ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಮನೆಯಲ್ಲಿ ಸುಲಭವಾಗಿ ಫರ್ಟಿಲೈಸರ್ನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ₹1 ಖರ್ಚಿಲ್ದಂಗೆ ನಾವು ಮನೆಯಲ್ಲೇ ಫರ್ಟಿಲೈಸರ್ಗಳನ್ನ ರೆಡಿ ಮಾಡ್ಕೋಬೋದು. ಈ ರೀತಿಯಾಗಿ ಹೂಗಳನ್ನು ತಗೋಬೋದು. ಹಾಗೆ ಗ್ರೋತ್ ಕೂಡ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ ಈ ಒಂದು ಫರ್ಟಿಲೈಸರ್ ಹಾಕೋದ್ರಿಂದ. ಅದನ್ನು ಹೇಗೆ ಮಾಡೋದು, ಅದು ಎದರಿಂದ ಮಾಡೋದು ಅಂತ ತಿಳಿಸ್ತೀನಿ, ಬನ್ನಿ. ನೋಡಿ, ನಾನು ಫರ್ಟಿಲೈಸರ್ನ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಏನಂದರೆ ಬೀಟ್ರೂಟಿಂದ ಮಾಡಿರುವಂಥ ಫರ್ಟಿಲೈಸರ್ ಇದು. ಈ ಒಂದು ಬೀಟ್ರೂಟಿಂದ ಮಾಡಿರುವಂಥ ಫರ್ಟಿಲೈಸರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ಓವರಾಲ್ ಪ್ಲ್ಯಾಂಟ್ ಗ್ರೋತ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಇದನ್ನು. ನೀವಿದು ಬೀಟ್ರೂಟ್ ಶ್ರಿಂಕ್ ಆಗಿರುವಂಥದ್ದು, ಹಾಳಾಗಿರುವಂಥದ್ದು ಅಥವಾ ಬೀಟ್ರೂಟ್ ಸಿಪ್ಪೆ ತೆಗ್ದಿರ್ತೀರಲ್ಲ, ಅದನ್ನು ನೀವು ನೀರಲ್ಲಿ ಹಾಕಿಬಿಟ್ಟು ಒಂದು ದಿನ ಪೂರ್ತಿ ನೀರಲ್ಲಿ ಬಿಡಬೇಕು. ಇದನ್ನು ಆದಷ್ಟು ನೆರಳಲ್ಲೇ ಇಡಿ. ನಾನು ಮನೆ ಒಳಗಡೆ ಇಟ್ಟಿದ್ದೆ, ಈಗ ನಾನು ಟೆರೆಕ್ಸಿಗೆ ತಂದಿದ್ದು. ಇದನ್ನು ಏನಂದರೆ ಒನ್ ಡೇ ಬಿಟ್ಟಿದ್ದೀನಿ, ನೀವು 2-3 ದಿನ ಕೂಡ ಬಿಡ್ಬೋದು. ಬಿಟ್ಟಾಗ ಇದು ಫರ್ಮೆಂಟೇಷನ್ ಆಗುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೀಟ್ರೂಟ್ದು. ಬತ್ತೋಗಿರುವಂಥದ್ದಿದ್ದರೆ ಅಥವಾ ಕೆಟ್ಟೋಗಿರೋದು, ಇಲ್ಲ ಅಂದರೆ ನಾವು ಸಿಪ್ಪೆನ ಬಿಸಾಕ್ತಿರ್ತೀವಿ. ಆ ಸಿಪ್ಪೆನ ತಗೊಂಡು ನೀವು ಇದಕ್ಕೆ ನೀರು ಹಾಕಿಬಿಟ್ಟು ನೀವು ಒಂದು ದಿನದಿಂದ ಅಥವಾ 3 ದಿನ ಕೂಡ ನೀವು ಬಿಡ್ಬೋದು. ಬಿಟ್ಟರೆ ಈ ರೀತಿಯಾಗಿ ಕಲರ್ ಬರುತ್ತೆ. ಆಮೇಲೆ ಈಗ ಇದೇನು ಉಳಿದಿದೆಯಲ್ಲ, ಇದಕ್ಕೆ ಮತ್ತೆ ನಾವು ನೀರನ್ನು ಹಾಕಿಬಿಟ್ಟು ಮತ್ತೆ ಒಂದಿನ ಬಿಟ್ಟು ಮತ್ತೆ ಬೇರೆ ಗಿಡಗಳಿಗೆ ನಾವು ಕೊಟ್ಕೋಬೋದು. ಇದನ್ನು ಹಾಗೆ ಇಡ್ತೀನಿ ನಾನು. ಈಗ ಇದು ಎಷ್ಟಿದೆಯಲ್ಲ ಅಷ್ಟು ನೀರನ್ನು ವಾಪಸ್ ಸೇರಿಸ್ಕೋತಾ ಇದ್ದೀನಿ. ನೀವು ಇದನ್ನು ಹಾಗೆ ಡೈರೆಕ್ಟಾಗಿ ಹಾಕಿದ್ರೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಫರ್ಟಿಲೈಸರು. ಆರ್ಗ್ಯಾನಿಕ್ ಆಗಿರೋದ್ರಿಂದ, ಮನೆಯಲ್ಲೇ ನಾವು ಮಾಡಿರೋದ್ರಿಂದ ಇದು ಗಿಡಗಳಿಗೆ ಯಾವುದೇ ರೀತಿಯಾಗಿ ಹಾನಿ ಆಗಲ್ಲ. ನೀವು ಡೈರೆಕ್ಟಾಗಿ ಕೊಟ್ಟರೂ ತೊಂದರೆ ಇಲ್ಲ, ಸ್ವಲ್ಪ ನೀರು ಹಾಕಿಕೊಟ್ರೂ ತೊಂದರೆ ಇಲ್ಲ. ಇದಕ್ಕೆ 3ರಷ್ಟು ನೀರು ಸೇರಿಸ್ಕೋಬೋದು, ಇಲ್ಲಾಂದರೆ 5ರಷ್ಟು ಕೂಡ ಸೇರಿಸ್ಕೋಬೋದು. ನಾನು 1:1 ಮಾತ್ರ ಸೇರಿಸ್ತಾ ಇದ್ದೀನಿ. ನೀವು ಇದನ್ನು ಜಾಸ್ತಿ ದಿನ ನೀರಲ್ಲಿ ಬಿಟ್ಟರೆ ಏನಾಗುತ್ತೆ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಆವಾಗ ನೀವು ನೀರನ್ನು ಜಾಸ್ತಿ ಸೇರಿಸ್ಕೋಬೇಕು. ಆದರೆ ಗಿಡಗಳಿಗೆ ಯಾವುದೇ ಥರ ಹಾನಿ ಇಲ್ಲ ಫ್ರೆಂಡ್ಸ್. ಇದು ಏನಂದರೆ ಗಿಡಗಳಿಗೆ ಓವರಾಲ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಈ ಬೀಟ್ರೂಟಲ್ಲಿ ಪೊಟ್ಯಾಷಿಯಮ್, ಐರನ್, ಫಾಸ್ಫರಸ್ ಎಲ್ಲನೂ ಇರುತ್ತೆ. ಹಾಗಾಗಿ ಇದು ನಮಗೆ ಎಷ್ಟು ಒಳ್ಳೆಯದಲ್ಲ, ಹಾಗೆ ಗಿಡಗಳಿಗೂ ಕೂಡ ತುಂಬಾ ಒಳ್ಳೆಯದು ಇದು. ಇದನ್ನು ನೀವು ತರಕಾರಿ ಗಿಡಗಳು, ಶೋ ಪ್ಲ್ಯಾಂಟ್ಸು, ಆರ್ನಮೆಂಟಲ್ ಪ್ಲ್ಯಾಂಟ್ಸು, ಆಮೇಲೆ ಇನ್ನೊಂದೇನೆಂದರೆ ಈ ಹೂವಿನ ಗಿಡಗಳಿಗೆ ತುಂಬಾ ಒಳ್ಳೆಯದು. ಸೇವಂತಿಗೆ ಹೂವಿನ ಗಿಡಕ್ಕಂತೂ ತುಂಬಾ ಹೇಳಿ ಮಾಡಿಸೋದಂತ ಹೇಳ್ಬೋದು. ಅದರಲ್ಲಿ ಈ ಒಂದು ಫರ್ಟಿಲೈಸರ್ನ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾಕಂದರೆ ಅದು ಹೆವಿ ಫೀಡರು. ನಮಗೆ ಹೊರಗಡೆಯಿಂದ ಗೊಬ್ಬರ ತರೋಕ್ಕಾಗಲ್ಲ ಅಂದರೆ ನಾವು ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೋಬೋದು.
ಇದನ್ನು ನಾನೀಗ ಇಲ್ಲಿ ನೋಡಿ, ಈ ಒಂದು ಪುದೀನ ಗಿಡಕ್ಕೆ ಹಾಕ್ತೀನಿ, ಮೆಣಸಿನ್ಕಾಯಿ ಗಿಡಕ್ಕೆ, ಬದನೆಕಾಯಿ ಗಿಡಕ್ಕೆ, ಆಮೇಲೆ ಕಟಿಂಗ್ಸ್ ಏನು ಹಾಕಿರ್ತೀವಲ್ಲ ಅದಕ್ಕೂ ಕೂಡ ನೀವು ಈ ಒಂದು ಫರ್ಟಿಲೈಸರ್ನ ಹಾಕ್ಕೋಬೋದು. ಸೀಡ್ಸ್ ಹಾಕಿರ್ತೀವಿ ಕೆಲವೊಂದು ಸಾರಿ, ಅದಕ್ಕೂ ಕೂಡ ನಾವು ಇದನ್ನು ಹಾಕ್ಕೋಬೋದು. ಇಲ್ಲಿ ಟೊಮೆಟೊ ಗಿಡ, ಅಡೇನಿಯಂ ಗಿಡಕ್ಕೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ನೀವು ಹಾಕ್ಕೊಳ್ಳಿ. ಇದು ಇವತ್ತಿಗೆ ಸ್ವಲ್ಪ ಅಂತ ಅನಿಸಿದ್ರೆ ನಿಮಗೆ, ನೀವು ನೆಕ್ಸ್ಟ್ ಡೇ ಮತ್ತೆ ವಾಪಸ್ ಎಲ್ಲದಕ್ಕೂ ನೀವು ಇದನ್ನು ಸೇರಿಸ್ಕೋಬೋದು. ಲೀಫಿ ವೆಜಿಟೇಬಲ್ಸಿಗೆ, ದಾಸವಾಳ ಗಿಡಕ್ಕೆ, ಎಲ್ಲ ಗಿಡಗಳಿಗೂ ನೀವು ಸ್ವಲ್ಪ ಸ್ವಲ್ಪ ಹಾಕೋಬೋದು. ಇದನ್ನು ಸಿಪ್ಪೆಯಿಂದನೂ ಮಾಡ್ಬೋದು, ಇಲ್ಲ ಬೀಟ್ರೂಟ್ ಹೆಚ್ಚಿಬಿಟ್ಟು ಕೂಡ ಮಾಡ್ಬೋದು. ಬತ್ತೋಗಿರುವಂಥದ್ದು, ಕೆಟ್ಟೋಗಿರುವಂಥದ್ದು ಆ ಥರದ್ದನ್ನು ಕೂಡ ನೀವು ತಗೊಂಡು ಯೂಸ್ ಮಾಡ್ಕೋಬೋದು. ಬಿಸಾಡ್ತಾ ಇರ್ತೀವಿ, ಅದನ್ನೇ ನಾವು ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನಮ್ಮ ಗಿಡಗಳು ಬೆಳೆಯುತ್ತೆ. ಹೂಗಳು ಬರ್ತಾ ಇಲ್ಲ ಅನ್ನೋ ಗಿಡಗಳಿಗೆ ಹಾಕಿದ್ರೂ ತುಂಬ ಒಳ್ಳೆಯದು. ಗ್ರೋತ್ ಆಗ್ತಾ ಇಲ್ಲ ಅಂದರೆ ಅದಕ್ಕೂ ಹಾಕೋಬೋದು. ಬೀಜ ಹಾಕಿರ್ತೀವಿ, ಆ ಬೀಜ ಬಂದಾಗ ನೀವು ಈ ಒಂದು ಫರ್ಟಿಲೈಸರ್ ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಇದೇನು ನೀರು ತೋರಿಸಿದ್ನಲ್ಲ ನೋಡಿ, ಈಗ ಕಲರ್ ಈ ರೀತಿಯಾಗಿದೆ. ಈ ಒಂದು ನೀರಲ್ಲಿ ಏನು ಮಾಡಬೇಕು, ಬೀಜಗಳನ್ನು ಹಾಕಿ ನೆನೆಸ್ಬಿಟ್ಟು ನೀವು ಆಮೇಲೆ ಆ ಬೀಜನ ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಆವಾಗ ಗಿಡಗಳು ಕೂಡ ಹೆಲ್ದಿಯಾಗಿ ಬರುತ್ತೆ. ನಾವು ಕೆಮಿಕಲಲ್ಲಿ ಎದ್ದಿ ಹಾಕೋದಕ್ಕಿಂತ ಈ ರೀತಿಯಾದಂಥ ನೀರಲ್ಲಿ ನಾವು ಹಾಕಿಬಿಟ್ಟು ಹಾಕೋಬೋದು. ಇದರಿಂದ ಓವರಾಲ್ ಗ್ರೋತ್ ಇದೆ ಫ್ರೆಂಡ್ಸ್. ಈ ಬಿಸಾಡೋದ್ರಿಂದ ನಾವು 5 ರೂಪಾಯಿನೂ ಖರ್ಚು ಮಾಡಲ್ಲ, 1 ರೂಪಾಯಿನೂ ಖರ್ಚು ಮಾಡಲ್ಲ. ಮನೆಯಲ್ಲಿ ವೇಸ್ಟ್ ಆಗಿರುವಂಥದ್ದನ್ನು ತಗೊಂಡು ನಾವು ಯೂಸ್ ಮಾಡ್ತೀವಿ. ಈ ತರಕಾರಿ ಎಲ್ಲ ನಮಗೆಷ್ಟು ಒಳ್ಳೆಯದಲ್ಲ ಅಷ್ಟೇ ಗಿಡಗಳಿಗೂ ಕೂಡ ಒಳ್ಳೆಯದೇ. ನಾವು ಅದರಿಂದ ತೊಗೊಂಡಿರ್ತೀವಿ ಬೀಟ್ರೂಟ್ನ, ಮತ್ತೆ ವಾಪಸ್ ಅದಕ್ಕೆ ರಿಟರ್ನ್ ಮಾಡ್ದಂಗೆ ಅಷ್ಟೇ ಲೆಕ್ಕ ಇದು. ಈ ರೀತಿಯಾಗಿ ಮನೆಯಲ್ಲೇ ಹೋಮ್ ಮೇಡ್ ಫರ್ಟಿಲೈಸರ್ಸ್ನ ಮಾಡಿ ಆರ್ಗ್ಯಾನಿಕ್ಕಾಗಿ ಗಾರ್ಡನಿಂಗ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.